ಚಿಂಚೋಳಿ ಗ್ರಾಮಕ್ಕೆ ಕುಡಿಯುವ ನೀರು ಒದಗಿಸಲು ರೈತ ಸಂಘದ ಪ್ರತಿಭಟನೆ. ಫೆಬ್ರವರಿ 24 ಅಫಜಲಪುರ ತಾಲೂಕಿನ ಚಿಂಚೋಳಿ ಗ್ರಾಮಕ್ಕೆ ಕುಡಿಯುವ ನೀರಿನ ಸಮಸ್ಯೆ ತೀವ್ರಗೊಂಡಿರುವ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಖಾಲಿ ಕೊಡಗಳನ್ನು ಹಿಡಿದು ತಹಶೀಲ್ದಾರ್ ಹಾಗೂ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಮೂಲಕ ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಗ್ರಾಮಸ್ಥರು, ಭೀಮಾ ನದಿ ಹತ್ತಿರದಲ್ಲಿದ್ದರೂ ಕುಡಿಯುವ ನೀರಿಲ್ಲ ಎಂಬುದು ವಿಪರ್ಯಾಸವಾಗಿದೆ. ಹಲವು ಬಾರಿ ಪಂಚಾಯತ್ ಮತ್ತು ಆಡಳಿತಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಸ್ಪಂದನೆ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕು ವಕೀಲರ ಸಂಘ ಸೇರಿದಂತೆ ವಿವಿಧ ಸಂಘಟನೆಗಳು ಪ್ರತಿಭಟನೆಗೆ ಬೆಂಬಲ ನೀಡಿದ್ವು.
ಗ್ರಾಮದಲ್ಲಿ ಹಲವಾರು ದಿನಗಳಿಂದ, ಚಿಂಚೋಳಿ ಗ್ರಾಮದ ಹಲವಾರು ದಿನಗಳಿಂದ ನೀರಿನ ಸಮಸ್ಯೆ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಒಂದು ಏರಿಯಾಕ್ಕೆ ನೀರಿದೆ, ಒಂದು ಏರಿಯಾಕ್ಕೆ ನೀರಿಲ್ಲ. ಯಾಕಂದ್ರೆ ಅಲ್ಲಿ ಮೂಲಭೂತ ಸೌಕರ್ಯಗಳ ತೊಂದರೆ. ಇಡೀ ತಾಲೂಕಿನಲ್ಲಿ, ತಾಲೂಕು ಪ್ರತಿ ಹಳ್ಳಿಗಳಲ್ಲೂ ಕೂಡ ಮೂಲಭೂತ ಸೌಕರ್ಯಗಳಿಲ್ಲ. ಯಾಕಂದ್ರೆ ಇವತ್ತು ನೋಡ್ರಿ ನೀವು, ಇನ್ನ ಬೇಸಿಗೆ ಇನ್ನ ಮುಂದಿದೆ. ಭೀಮಾ ನದಿ, ನಮ್ದು ಭೀಮಾ ನದಿ ಹರಿದ್ರು ಕೂಡ ಇನ್ನ ಒಂದು ಹಳ್ಳಿಗಳಿಗೆ ನೀರುಗಳಿಲ್ಲ, ನೀರಿಲ್ಲ. ಇಲ್ಲಿ ನಾವು ನಮ್ಮ ತಾಲೂಕಿನ ಶಾಸಕರು ಆಳಂದ ಒಂದು ಅಮರ್ಲಿ ಡ್ಯಾಮಿಗೆ ನೀರು ತುಂಬಿಸುವಂತ ಕೆಲಸ, ಅಮರ ಕೆರೆಗೆ ನೀರು ತುಂಬಿಸುವಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಹಲವಾರು ಹಳ್ಳಿಗಳಿಗೆ ನೀರನ್ನು ಒದಗಿಸುವುದು ಅವರ ಹತ್ರ ಇಲ್ಲ. ಯಾಕಂದ್ರೆ ಇವತ್ತು ನೋಡು, ಚಿಂಚೋಳಿ ಗ್ರಾಮದಲ್ಲಿ ಊಟ ಮಾಡ್ಬೇಕಾದ್ರೂ ಕೂಡ, ಮನೇಲಿ ಅಡಿಗೆ ಮಾಡ್ಬೇಕಾದ್ರೂ ಕೂಡ ನೀರಿನ ಸಮಸ್ಯೆ ಕಾಣುತ್ತದೆ. ಹೀಗಾಗಿ ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ವತಿಯಿಂದ ಮತ್ತು ಜಿಲ್ಲೆಯ ವತಿಯಿಂದ ಮತ್ತು ರಾಜ್ಯದ ವತಿಯಿಂದ ಇವತ್ತು ನಾವು ಘಂಟಾಘೋಷವಾಗಿ ಘೋಷಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ನೀರಿನ ಸಮಸ್ಯೆ ಬಗೆಹರಿಯದಿದ್ದಂಥ ಪಕ್ಷದಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಈ ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಆಗ್ತದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ತಾಲೂಕಿನ ದಂಡಾಧಿಕಾರಿಗಳು, ತಾಲೂಕಿನ ಅಧಿಕಾರಿಗಳು ಮತ್ತು ಶಾಸಕರು ಸೇರಿಕೊಂಡು ಕೆಡಿಪಿ ಮೀಟಿಂಗ್ ನಲ್ಲಿ ಮಾಡಿಕೊಂಡು ಗ್ರಾಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಕರೆದು, ಸದಸ್ಯರನ್ನು ಕರೆದು, ಈ ಒಂದು ಸಭೆಯನ್ನು ಕರೆದು ತಾಲೂಕಿನ ಎಲ್ಲ ಹಳ್ಳಿಗಳ ಸಮಸ್ಯೆ, ನೀರಿನ ಸಮಸ್ಯೆಯನ್ನ ಬಗೆಹರಿಸದಿದ್ದ ಪಕ್ಷದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತಂತ ಮಾತನ್ನು ಹೇಳ್ತಾ, ಇವತ್ತು ಈ ನಮ್ಮ ರೈತ ಸಂಘಟನೆ ಮತ್ತು ನಮ್ಮ ತಾಯಿಯಂದಿರು ಕೂತಾರೆ. ಇವತ್ತು ನಮ್ಮ ರೈತ ಸಂಘಟನೆಗೆ ಒಂದು ವಕೀಲರ ಸಂಘದ ವತಿಯಿಂದ ಬೆಂಗಾವಲಾಗಿ ನಮಗೆ ಬೆಂಬಲವನ್ನು ಸೂಚಿಸ್ತಾರೆ. ಅದೇ ರೀತಿಯಾಗಿ ತಾಲೂಕಿನ ಪ್ರತಿಯೊಬ್ಬ ರೈತರು ಕೂಡ ನಾವು ಇನ್ನು ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡಬೇಕಾಗ್ತದೆ. ಯಾಕಂದ್ರೆ ತಾಲೂಕಿನ ಮೂಲಭೂತ ಸೌಕರ್ಯಗಳನ್ನ ಕೊಡದಿದ್ದ ಪಕ್ಷದಲ್ಲಿ ನಾವು ಅನಿವಾರ್ಯವಾಗಿ ರಾಜ್ಯದ ವತಿಯಿಂದ, ಜಿಲ್ಲೆಯ ವತಿಯಿಂದ, ತಾಲೂಕಿನ ವತಿಯಿಂದ, ಹಳ್ಳಿಗಳ ವತಿಯಿಂದ ನಾವು ಹೋರಾಟ ಮಾಡಲಿಕ್ಕೆ ರೆಡಿ ಇದ್ದೀವಿ. ಒಂದು ವೇಳೆ ಈ ಮೂಲಭೂತ ಸೌಕರ್ಯಗಳು ಕೊಡಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡಲಿಕ್ಕೆ ರೆಡಿ ಆಗ್ತೇವೆ ಅನ್ನೋ ಮಾತುಗಳನ್ನು ಹೇಳ್ತಾ ಮತ್ತು ಒಂದು ಎಚ್ಚರಿಕೆಯ ಗಂಟೆಯನ್ನು, ಎಚ್ಚರಿಕೆ ಮಾತನ್ನು ಹೇಳ್ತಾ ಇದ್ದೀವಿ. ತಾಲೂಕಿನ ಅಧಿಕಾರಿಗಳಿಗೆ ಮತ್ತು ತಾಲೂಕಿನ ಶಾಸಕರಿಗೆ ಘಂಟಾಘೋಷವಾಗಿ ನಾವು ಧಿಕ್ಕಾರವನ್ನು ಕೂಗಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಮೂಲಭೂತ ಸೌಕರ್ಯಗಳು ಕೊಡಲಿಲ್ಲ ಅಂದ್ರೆ ಧಿಕ್ಕಾರವನ್ನು ಕೂಗ್ತೇವೆ ಅನ್ನೋ ಮಾತುಗಳು ಹೇಳ್ತಾ ಇಲ್ಲಿವರೆಗೆ ಮಾತನಾಡ.
ರೈತ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ ನಾಯ್ಕೋಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ ಜಮಾದಾರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಶ್ರೀಶೈಲ ಗೋಳೆ, ಜಿಲ್ಲಾ ಉಪಾಧ್ಯಕ್ಷ ಶರಣಪ್ಪ ಜಂಬೇಳಿ, ಮಲ್ಲಿಕ್ ಎಸ್ ಕೊಳ್ಳಿ, ಪ್ರಕಾಶ್ ಹಳಗೋದಿ, ಅಪಶ ನರಗೋಡಿ, ಪ್ರಶಾಂತ್ ರಾಚಗೋಳ, ಗುಂಡೂರಾವ್ ರಾಮನಳ್ಳಿ, ಶಾಂತಪ್ಪ ಮುಗಳಿ, ಶರಣು ತೇಲಿ, ದತ್ತು ಪೂಜಾರಿ, ಪ್ರಕಾಶ್ ಹೋಟಕರ್, ನಾಗೇಶ್ ಹಡಲಗಿ ಸೇರಿದಂತೆ ಅನೇಕ ಗಣ್ಯರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು. ಗ್ರಾಮಸ್ಥರು ಕೂಡಲೇ ನೀರಿನ ಸಮಸ್ಯೆ ಪರಿಹಾರವಾಗದಿದ್ದರೆ ಹೋರಾಟ ತೀವ್ರಗೊಳಿಸುವ ಎಚ್ಚರಿಕೆ ನೀಡಿದರು.